ಮಧ್ಯಾಹ್ನ ತನಕ ಟೈಮ್ ಕೊಡು, ತೆಗಿಲಿಲ್ಲ ಅಂದ್ರೆ ಮಧ್ಯಾಹ್ನ ಅದು ಏನ್ ಮಾಡೋದು?
ಇಟ್ಕೊಂಡು ವ್ಯಾಪಾರ ಮಾಡ್ತೀರಂದ್ರೆ ಅಲ್ಲಿ ಯಾಕೆ ಮಾಡ್ತೀರಿ ನೀವು ಅಂತ
ಏ ಸಾಹೇಬ್ ಹೇಳಿದ್ದಾರೆ,
ಮಾತಾಡ್ತಾರೆ ಸಾಹೇಬ್ರ ಹತ್ರ. ಎಲ್ಲರೂ ಎತ್ತಿಸ್ರಿ, ಎಲ್ಲರಿಗೂ ನೋಟಿಸ್ ಕೊಟ್ರಿ, ಎಲ್ಲರಿಗೂ ನೋಟಿಸ್ ಕೊಡಿ ಸರ್.
ಯಾರ ಹತ್ರ ಯಾರ ಒಂದು ನಿಮಿಷ, ಈ ಸರ್ಕಲ್ ಬೇಡ ಅಂತ ಹೇಳಿದಾರೆ.
ಆ ಕಡೆ ಇಟ್ಕೊಂತಾರೆ ಬಿಡ್ರಿ, ಮತ್ತೆ ಆ ಕಡೆ ಇಟ್ಕೊಂತಾರೆ.
ನಾನು ಹೇಳ್ತಾ ಇದ್ದೀನಿ, ಆ ಕಡೆಗೆ ಹೋಗುವಂತ ಹೇಳ್ತಾ ಇರೋದು.
ಆ ಜಾಗ ಬೇಕಲ್ಲ ಇದ್ರ ಕಡೆ ಹತ್ರ ಎಲ್ಲರಿಗೂ ಎಲ್ಲರಿಗೂ ನೋಟಿಸ್ ಕೊಡ್ರಿ, ಎಲ್ಲರೂ ಎತ್ತಿಸ್ರಿ, ಎಲ್ಲರೂ ಎತ್ತಿಸ್ರಿ.
ಏ ಬೇಕಾದಷ್ಟು ಜಾಗ ಐತೆ ಅಲ್ಲಿ. ಎಲ್ಲರೂ ಹೆಂಗ್ರಿ ಎತ್ತಿಸ್ತೀರಿ? ಎಲ್ಲರೂ ಹೆಂಗ್ ಎತ್ತಿಸ್ತೀರಿ?
ಸರ್ಕಾರ ಎಲ್ಲ ಮಾಡ್ತಾರೆ.
ಎಲ್ಲರೂ ಹೆಂಗ್ ಎತ್ತಿಸ್ತೀರಿ? ಎಲ್ಲರೂ ಹೆಂಗ್ ಎತ್ತಿಸ್ತೀರಿ ಹೇಳ್ರಿ? ಈ ಸರ್ಕಲ್ ಬೇಡ ಅಂತ ಹೇಳ್ತಾ ಇದಾರೆ.
ಆ ಕಡೆ ಇಟ್ಕೊಂತಾರೆ ಬಿಡ್ರಿ ಮತ್ತೆ.
ನಾನು ಹೇಳ್ತಾ ಇರೋದು ಐ ಬಿಂದ ಆ ಕಡೆಗೆ ಹೋಗು ಅಂತಾನೆ ಹೇಳ್ತಾ ಇದ್ದೀನಿ ನಾನು.
ಏ ಲಕ್ಷ್ಮಣ, ತಕ್ಕಳ ಐಬಿಂದ ಆ ಕಡೆ ತಕ್ಕಳ, ಆ ಕಡೆ ಆ ಕಡೆ ಮೂಲೆ ಇಟ್ಕೊಳ, ಆ ಕಡೆ ಮೂಲೆ ಇಟ್ಕೊಳ.
ಅಲ್ಲಿ ಹಿಡ್ಕ ಅಂತ ಹೇಳ್ತಾ ಇದ್ದೀನಿ ನಾನು. ಆ ಕಡೆ ಹೋಗು ಅಂತ ಹೇಳಿದ್ದೀನಿ ನಾನು, ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಆಮೇಲೆ ಹೋಗ್ತೀಯಾ ಒಳಗ್ ಹೋಗು ಅಂತ ಹೇಳ್ತಾ ಇದ್ದೀನಿ.
ನೀವು ಸರ್ ಪರ್ಟಿಕ್ಯುಲರ್ ಆಗಿ ಕೆಲವರಿಗೆ ಕೆಲವರಿಗೆ ತೊಂದರೆ ಕೊಡ್ತಾ ಇದ್ದೀರಾ ನೀವು, ಕೆಲವರಿಗೆ ಕೆಲವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಾ ನೀವು.
ಒಂದು ನಿಮಿಷ ಹೇಳ್ತಿ ಕೇಳ್ರಿ ಸೀತಣ್ಣ, ಯಾರಿಗೂ ಇಲ್ಲಿ ನೋಡ್ರಿ, ನೀವು ಐದು ಅಂಗಡಿ ಬಿಟ್ರಿ, ಒಂದು ನಿಮಿಷ ಹೇಳ್ತಿ ಕೇಳ್ರಿ, ಐದ್ ಅಂಗಡಿ ಐದ್ ಅಂಗಡಿ ಬಿಟ್ರೆ ರೇ ಕೇಳ್ರಿ, ಪೂರ್ತಿ ವಿಚಾರ ಕೇಳ್ರಿ.
ಇದು ಸರಿ ಕಾಣ್ತಿಲ್ಲ, ಇದು ಸರಿ ಕಾಣ್ತಿಲ್ಲ ಇದು.
ಐದ್ ಅಂಗಡಿ ಬಿಟ್ರೆ ಬೇರೆ ಯಾರಿಗೂ ಹೇಳಿಲ್ಲ.
ಏ ತಕ್ಕ ಆ ಕಡೆ ಇಟ್ಕೊಳ, ಆ ಕಡೆ ಇಟ್ಕೊಳ.
ಆ ಕಡೆ ಹಿಡ್ಕ ಅಂತ ಹೇಳಿ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ, ಮೊನ್ನೆಯಿಂದ ಹೇಳ್ತಾ ಇದ್ದೀನಿ ನಾನು, ಆಯ್ತಾ? ಮತ್ತೆ
ಬೀದಿ ಬಾದಿ ವ್ಯಾಪಾರಿಗಳು ಅಂತೇಳಿ ಕಾರ್ಯಾಗಾರ ಮಾಡ್ತೀರಾ, ಅವ್ರಿಗೆ ಲೈಸೆನ್ಸ್ ಕೊಡ್ತೀರಾ, ಹಿಂಗ ತೊಂದರೆ ಕೊಡೋದು ನೀವು?
ಒಂದು ನಿಮಿಷ, ಯಾರಿಗೂ ಬೇರೆ ಯಾರಿಗೂ ಕೊಟ್ಟಿಲ್ಲ, ಬೇರೆ ಯಾರಿಗೂ ಕೊಟ್ಟಿಲ್ರಿ, ಬೇರೆ ಯಾರಿಗೂ ಕೊಟ್ಟಿಲ್ಲ ಚಿತ್ತಣ್ಣ, ಯಾರಿಗೂ ಬೇರೆ ಕಾರ್ಡ್ ಕೊಟ್ಟಿಲ್ಲ.
ಹಿಂಗ ತೊಂದರೆ ಕೊಡೋದು ನೀವು? ನೋಡ್ತಾ ಇದ್ದಾನು, ನೀವು ಬಾರಿ ತೊಂದರೆ ಕೊಡ್ತಿದ್ದೀರ ನೀವು, ತೊಂದರೆ ಕೊಡ್ತೀನಿ.
ಒಂದ್ ನಿಮಿಷ, ಈ ಈ ಸಲ ಮಾತಾಡ್ರಿ ಮಾತಾಡ್ರಿ ಬರ್ರಿ, ಸರ್ಕಲ್ಗೆ ಅಷ್ಟೇ ಇರೋದು.
ಸೋಯಲ್ ಸಾಬ್ರ ಹತ್ರ ಮಾತಾಡೋಣ. ನೀನು ನೀ ಕೈ ಕೈ ಉಟ್ಬೇಡ, ತೆಗಿ ನೀನು. ನನಗೆ ಉಟ್ಬೇಡ, ನೀನು ತೆಗಿ, ನೀನು ಕೈ ತೆಗಿ.
ಏ ನಾನ್ ನಿಮ್ಗೇನ್ ಇದು ಮಾಡಿಲ್ಲ.
ನೀನ್ ನೀನ್ ನನಗೆ ಸರ್ಸಕ್ ಬರ್ಬೇಡ, ನನಗೆ ಹೋಗಕ್ ಗೊತ್ತೈತೆ, ಹೋಗ್ ಹೋಗ್ ನೀನು.
ಆಯ್ತು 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 ಬಾ, ಆಯ್ತು ಬಾ, ಆಯ್ತು ಆಯ್ತು. ತೆಗಿಯಪ್ಪ, ಬಾರಪ್ಪ ಇಲ್ಲಿ. ನಾನು ಹೇಳ್ತಿರೋದು ಅಲ್ಲಿ ಅಲ್ಲಿಗೆ ಹೋಗಿ ಹಾಕಪ್ಪ ಅಂತ ಹೇಳ್ತಾ ಇದ್ದೀನಿ ನಾನು. ಈ ಜಾಗ ಬಿಡು ಅಂತ ಹೇಳ್ತಾ ಇದ್ದೀನಿ ನಾನು. ಐದಿಂದ ಆ ಕಡೆ ಹೋಗಂತ ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ. ಯಾರಿಗೆ ಯಾರಿಗಪ್ಪ ಇಂದಿರಾ ಕ್ಯಾಂಟೀನ್ ಅಂತ ಬೇಕಾದಷ್ಟು ಜಾಗ ಐತೆ ಹೇಳಿದೀವಲ್ಲ, ಆಯ್ತಾ?
ಸಾರ್ವಜನಿಕ
ಗಾಡಿ ಹಂಗೆ ಇರುತ್ತೆ, ಗಾಡಿ ತೆಗಿ. ಹೌದು, ಯಾರು ಹಣ್ಣಿನ ಅಂಗಡಿ ಆ ಕಡೆ ಹಾಕ. ಏ ಇದು ಯಾರು ನೋಡಪ್ಪ, ಕಬ್ಬಿನ ಅಂಗಡಿ ಎಲ್ಲೋದವನು ಕರ್ಸಲ್ಲಿ.
ಏ ತೆಗಿಯ, ಸರ್ಕಲ್ ಇಟ್ಕೊಳ, ಇಲ್ಲಿ ಈ ಕಡೆ ಇಟ್ಕೊಳ.
ಏ ತೆಗಿಯಪ್ಪ ಹಣ್ಣಿನ ಅಂಗಡಿ ಆ ಕಡೆ ಹೋಗ. ಆ ಮರದಿಂದ ಈ ಕಡೆ ಯಾರು ಬರ್ರಿ? ಯಾವ ನೋಡಮ್ಮ, ಆ ಕಡೆ ಹೋಗು.
ಇಲ್ಲಿ ಇಲ್ಲಿ ಕೊಡ್ತಾರೆ ಇಲ್ಲಿ.
ಗೊತ್ತಾಯ್ತಲ್ಲ? ಆಮೇಲೆ ನೀನ್ ರಾತ್ರಿ
ಅಲ್ಲ ಸರ್, ಅಲ್ಲಿ ಜಾಗ ಇಲ್ಲ ಸರ್, ಜಾಗ ಇಲ್ಲ ಥಿಯೇಟ್ರಲ್ಲಿ.
ಇಂದಿರಾ ಕ್ಯಾಂಟೀನ್ ಹತ್ರ ಜಾಗ ಇದೆ ಅಲ್ಲಿ ಕೆಲವು.
ಅಲ್ಲಿ ಎಲ್ಲ.
ಇಟ್ಕೋಬಹುದು. ಹ್ಮ್ ಇಟ್ಕೋಬಹುದು.
ಹೇಳಿ, ಇಂದಿರಾ ಕ್ಯಾಂಟೀನ್ ಹತ್ರ ಮಾಡ್ಕೊಂಡ್ರಿ ಅಂತ ನೀವು ಹೇಳ್ತಾ ಇದೀವಿ, ನಾವೇ ಹೇಳ್ತಾ ಇದೀವಲ್ಲ, ಖಾಲಿ ಇದೆ ಅಲ್ಲಿ ಅಂತ.
ಎಲ್ಲರಿಗೂ ಆಗ್ಬೇಕಲ್ಲ.
ಐದೇ ಜನ ಜಿತಣ, ಜಿತಣ, ಐದೇ ಜನ, ಐದೇ ಜನ. ಅಣ್ಣ, ನಾನು ಒಂದು ನಿಮಿಷ, ಅಲ್ಲಿ ಹೇಳಿದ್ದಾರೆ ಹೋಗ್ತಾರೆ ಬಿಡು ಅಂತ ಅವ್ರಿಗೆ ಬಿಟ್ಟಿದ್ದು. ಇಂದಿರಾ ಕ್ಯಾಂಟೀನ್ ಖಾಲಿ ಜಾಗ ಇದೆ, ಆಯ್ತಾ?
ನೀವು ಒಂದ್ ಮನವಿ ಕೊಟ್ರಿ ಅಷ್ಟೇ.
ಇಲ್ಲ ಅಣ್ಣ, ಇಲ್ಲೇ ಹಾಕೋಣ, ರಸ್ತೆಗೆ ಹಾಕೋಣ ಕೂಗಾಡಿ ನಾನ್.